ಗಾಬರಿ ನೋಡು, ಫೀಲಿಂಗ್ಸ್ ಋಣ ಇದ್ರೆ ಮತ್ತೆ ಸಿಗೋಣ.
ಮಮ್ಮ ನಿಂದ್ರ ಮಮ್ಮ,
ಅಲ್ಲಿ ಹೋಗ ನೋಡು.
ನಾ ಎಷ್ಟು ಚಂದ ಮಾಡಿದ್ದು ಅದಿಲ್ಲ.
ಮಾಡಿದ ನೀನು ಬಾರಿ ಮಾಡಿ.
ಏನ ಮಾಡಿದ್ದು?
ಗಾಬರಿ ನೋಡ, ಗಾಬರಿ ನೋಡು, ಫೀಲಿಂಗ್ಸ್.
ಹಾಂ.
ಋಣ ಇದ್ರೆ ಮತ್ತೆ ಸಿಗೋಣ.
ಮಮ್ಮ ನಿಂದ್ರ ಮಮ್ಮ, ನನ್
ಅಲ್ಲಿಂದ ತಕನಮ್ಮ. ಇನ್ನು ಹೋಗ ತಗ ಫಸ್ಟ್ ಬ್ಯಾಗ್ ಫ್ರಂಟ್.
ಚಾರ್ ಚಾರ್ 1% ಹೋಗು.
ಇಲ್ಲಿ ನೋಡು.
ಹೋಗ, ಹೇಳ್ಕೊಂಡ್ ಕೊಡ್ತೀನಿ, ಬೇರೆ ಹೇಳ್ಕೊಂಡ್ ಕೊಡ್ತೀನಿ, ಕುಂದ್ರ ಪಾಪ, ಇಲ್ಲಿ ಕುಂದ್ರ ಪಾಪ, ಕುಂದ್ರ.
ಫೇಮಸ್ ಇನ್ಸ್ಟಾಗ್ರಾಮಿಗೆ ಹಾಕ್ಬಿಡ.
ನನ್ನ ಒಂದು ಸ್ವಲ್ಪ ಫೇಮಸ್ ಮಾಡ್ರ. ನಾವು ಇವ್ರ ಥರ ಒಂದು ಸ್ವಲ್ಪ ಬೆಳಿಬೇಕನ್ನೋ ಭಾಳ ಆಸೆ ಐತಿ.
ಇವ್ರಲಿಂದ ನಾವು ಬೆಳಿಬೇಕಂತ ಆಸೆ ಐತೆ.
ಅದಕ್ಕೋಸ್ಕರ ನಾವು ಇಲ್ಲಿಂದ ನಮ್ಮನ್ನ ಬೆಳ್ಸಕ ಯಾವ್ದು ದಾವಣಗೆರೆ ಅಂತ, ಧಾರವಾಡ.
ನಾವು ಇವ್ರು ನಮ್ಮನ್ನ ಬೆಳ್ಸಾಕಂತ ಹಾವೇರಿಯಿಂದ.
ನಮ್ಮನ್ನ ಬೆಳ್ಸಕಂತ ಹಾವೇರಿಂದ ಇಲ್ಲಿಗೆ ಬಂದಾರ. ತುಂಬ ಖುಷಿ ಆಗುತ್ತೆ.
ಕಿಶೆದಾಗ ಐತೆ.
ಕರೆ ಕಿಶೆದಾಗ ಐತಿ.
ಕಿಶೆದಾಗ ಐತಿ ನಿಜವಾಗ್ಲು.
ಏ, ಅಲ್ಲಿ ನೋಡ.
ರೆಡಿನಾ? ರೆಡಿನಾ?
ಅಪ್ಪ.
ರೆಡಿನಾ?
ತಡಿ, ತಡಿ ಅದಲ್ಲ.
ಏ, ನಿಂದ್ರ, ಬಡ ಬಡ.
ನೋಡ್ದ?
ಒತ್ತು ಮುಡಿದ್ ನೋಡ, ಆಮೇಲೆ ಕೈ ಇದು ಕಾಣತೈತಿ.
ನನಗಂತ್ರ ನಿನ್ನ ಪಡಿಯ ಅದೃಷ್ಟ ಇಲ್ಲ ನಿನಗ.
ರೆಡಿನಾ?
ಈ ಥರ ರೇಷನ್ ತೋರಿಸ್ತದಪ್ಪ. ಆ ಕೈ ಹಿಂಗ್ ಬಿಡು.
ಕೈ ಕೈ ಹಿಂಗ್ ಬೇ ಉಗುರು.
ಕೈ ಬಿಡಂದ್ರೆ ಏ.
ಹಿಂಗ.
ಉಗುರು ಹಿಂಗಂದ್ರೆ ನಗ್ತೈತಿ, ಕೈ ಬಿಡಂದ್ರೆ ನಗ್ತೈತಿ.
ರೆಡಿನಾ?
ಅಣ್ಣದ ಯಾಕೆ ಮಡಿಕೈತಿ ನೀನು?
ರೆಡಿನಾ?
ಏ, ನೀನು ಮುಚ್ಚಿಗೆ, ನೀನು ನನಗೆ ಮಡಿಕೆ ಮಾಡಿ ನೀನು.
ಸರಿ, ರೆಡಿನಾ? ಏ, ನಿಂತ್ಕರ, ಬಡ ಬಡ ಒತ್ತು ಮುಡಿದ್ದೆ.
ಸುತ್ತಾಡ್ಬೇಕು ಬಂದು.
ರೆಡಿನಾ?
ರೆಡಿ.
ಆಕ್ಷನ್. ರೆಡಿನಾ? ಆಕ್ಷನ್.
ನನಗಂತ್ರ ನಿನ್ನ ಪಡೆಯೋ ಅದೃಷ್ಟ ಇದ್ದಂಗಿಲ್ಲ. ಚೆನ್ನಾಗಿದ್ರ ಮತ್ತೆ ಕೊಡೋಣ. ಕಟ್. ಇದರ ಮಖದಲ್ಲಿ ಸ್ವಲ್ಪ ಇದು ತೋರಿಸೋಲ್ದೆ.
ಯಾರು?
ನಿನಗೆ ನಿನ್ನ ಪಡೆಯೋ ಅದೃಷ್ಟ ಇದ್ದಂಗಿಲ್ಲ. ನನಗಂತೂ ನಿನ್ನ ಪಡೆಯೋ ಅದೃಷ್ಟ ಇದ್ದಂಗಿಲ್ಲ ನನಗೆ. ಇಲ್ಲ.
ಕನ್ನಡನು ಬೇರೆ ಯಾರಿಗೂ ಕೊಟ್ಟಿಲ್ಲ.
ಆ ಕಡೆ ನೋಡು. ಹಾಂ, ರೆಡಿನಾ?
ಮೆಸ ಕೇಳ್ಬಾರ್ದಂತ.
ನೋಡು ಮಮ್ಮ, ದುಃಖದಿಂದ ನೋಡು.
ರೆಡಿನಾ? ಆಕ್ಷನ್.
ನೋಡು ಮಾಮ, ನನ್ನ
ಆಕ್ಷನ್.
ನೋಡು ಮಾಮ, ನಿನಗಾಗಲ್ಲ.
ರೆಡಿನಾ?
ಏನ?
ಆಕ್ಷನ್.
ನಾನು ನೋಡು.
ಹಾಂ, ಈ ಭೂಮಿ ಮೇಲೆ ಪ್ರೀತಿ ಮಾಡಿದವರು 10% ಪ್ರೀತಿ ಗೆದ್ರ ಅದರ 90% ಪ್ರೀತಿ ಕಳ್ಕೊಂಡವ್ರು ಅದಾರ.
ಆ್ಯಕ್ಷನ್.
ನನಗಂತೂ ನಿನ್ನ ಪಡೆಯೋ ಅದೃಷ್ಟ ಇದ್ದಂಗಿಲ್ಲ. ಆಗ ಫೋನ್ ಬಂದಿದೆ.
ರೆಡಿನಾ?
ಹ್ಞೂ.
ಆ್ಯಕ್ಷನ್.
ನನಗಂತೂ ನಿನ್ನ ಪಡೆಯೋ ಅದೃಷ್ಟ ಇದ್ದಂಗಿಲ್ಲ. ಏನ ಇದ್ರ ಮತ್ತೆ ಕೊಡೋಣ. ಕಟ್. ಇದರ ಮಖದಲ್ಲಿ ಸ್ವಲ್ಪ ಇದು ತೋರಿಸೋಲ್ದೆ.
ಯಾರು?
ನಿನಗೆ ನಿನ್ನ ಪಡೆಯೋ ಅದೃಷ್ಟ ಇದ್ದಂಗಿಲ್ಲ.
ಇದು.
ನನಗಂತೂ ನಿನ್ನ ಪಡೆಯೋ ಅದೃಷ್ಟ ಇದ್ದಂಗಿಲ್ಲ ನನಗೆ. ಇಲ್ಲಿ ನೋಡ.
ಯೋನಿಗೆ ಕನ್ನಡನ.